ಮಂಡ್ಯ ವಿವಿ ವಿಚಾರವಾಗಿ ಬಿಜೆಪಿ ಮತ್ತೆ ಜೆಡಿಎಸ್ ಪ್ರೊಟೆಕ್ಟ್ ಮಾಡ್ತಾ ಇದೆ ಸರ್ ಇವತ್ತು.
ಹಾಂ, ಸಂತೋಷ. ಅವ್ರು ಏನೇನು ಸಜೆಷನ್ ಇದೆ ತೊಗೊಳ್ಳೋಣ. ಯಾಕೆ ಹಿಂದೆ ಓಪನ್ ಮಾಡಿದ್ರಲ್ಲ ಯೂನಿವರ್ಸಿಟಿ, ಕನಿಷ್ಠ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿಲ್ಲ, ಮಕ್ಕಳಿಗೆ ಸಂಬಳ ಕೊಟ್ಟಿಲ್ಲ, ಅದನ್ನೆಲ್ಲನೂ ನೋಡೋಕೆ ಹೇಳಿ. 3 ವರ್ಷ ಓಪನ್ ಮಾಡಿಬಿಟ್ಟು ನಾನು ಒಂದು ದೊಡ್ಡಸ್ಗೆ ಅಂತ ಓಪನ್ ಮಾಡೋದು ದೊಡ್ಡದಲ್ಲ, ಕಲ್ಲು ಹಾಕೋದು ದೊಡ್ಡದಲ್ಲ, ಕೆಲಸ ಆಗಬೇಕು. ಸೊ ಮಂಡ್ಯ ಯೂನಿವರ್ಸಿಟಿ ಇರಬೇಕಾ ಬೇಡವಾ ಅಂತ ಒಂದು ಸಬ್ ಕಮಿಟಿ ರಿಪೋರ್ಟು ಕ್ಯಾಬಿನೆಟಿಗೆ ಬಂದ ಮೇಲೆ ಚರ್ಚೆ ಮಾಡ್ತೀವಿ, ಆಮೇಲೆ ನಿಮ್ಗೆ ಉತ್ತರ ಹೇಳ್ತೀನಿ.
ಸರ್, PSSK ಕಾರ್ಖಾನೆಯಲ್ಲಿ ಕಾರ್ಮಿಕರಿಗೆ ಕೆಲಸದ
ಅದೊಂದು ಸ್ವಲ್ಪ ಗಲಾಟೆ ಇದೆ. ಸೊ MLA ಅವರು 21 ಜನ ತೊಗೋಬೇಕು ಅಂತ ಮ್ಯಾನೇಜ್ಮೆಂಟ್ನವರು ತಗೊಳಕ್ಕಾಗಲ್ಲ ಅಂತ. ಸೊ ನಾನು ಮ್ಯಾನೇಜ್ಮೆಂಟ್ನವ್ರಿಗೆ MLA ಅವ್ರಿಗೆ ಇಬ್ರಿಗೂ ಮಾತಾಡಿ ಅದನ್ನು ಸೆಟ್ಲ್ ಮಾಡ್ತೀನಿ.
ಸರ್, ಜೆಡಿಎಸ್ ಶಾಸಕರುಗಳು ಕಾಂಗ್ರೆಸ್ ಸಂಪರ್ಕದಲ್ಲಿದ್ದಾರಂತಲ್ಲ, ಜಮೀರ್ ಅವರು ಹೇಳಿದ್ದಾರೆ.
ಬಂದರೆ ಬೇಜಾರಿಲ್ಲ,
ಅಲ್ಲ, ಈ ಸಂಪರ್ಕದಲ್ಲಿ ಇದ್ದಾರೆ.
ನನ್ನ ಸಂಪರ್ಕದಲ್ಲಿಲ್ಲ, ಆಯಿತು, ತೊಂದರೆ ಇಲ್ಲ, ಸಂತೋಷ ಅಂದೆ.
ನಿಮ್ ಸ್ನೇಹಿತರು ಹೇಳಿದ್ದಾರೆ ಸರ್, ಜಮೀರ್ ಅವರು.
ಬಂದರೆ ಸಂತೋಷ, ಪಕ್ಷದ ಸಿದ್ಧಾಂತಗಳನ್ನ ಒಪ್ಪಿ ಬಂದರೆ ನಮ್ಗೆ ಯಾರಿಗೂ ಏನು ಬೇಜಾರಿಲ್ಲ. ಅಧ್ಯಕ್ಷರೇ ಹೇಳಿದ್ದಾರೆ, ಮುಖ್ಯಮಂತ್ರಿನೂ ಹೇಳಿದ್ದಾರೆ, ಈಗ ಜಮೀರವರು ಹೇಳಿದ್ದಾರೆ, ಬರಲಿ, ಸಂತೋಷ.
ಸರ್, ಇದು ರಾಜಕೀಯ
ಆ ಪ್ರಶ್ನೆನೇ ಇಲ್ಲ, ಬಿಟ್ಟಾಕಿದ್ರೆ ಅದು ಯಾಕೆ ಅದ್ರ ಬಗ್ಗೆ ಮಾತ್ರ
ಸರ್, ಜೆಡಿಎಸ್ ಮುಗ್ಸೋದಕ್ಕೆ ಈ ತರ ಮಾಡ್ತಾ ಇದ್ದಾರೆ ಅಂತ ಸರ್.
ಅದಕ್ಕೂ ಸಹ ಅವರಾಗ ಬಂದರೆ ಕರ್ಕೋತೀವಿ, ನಾವಾಗ ನಾವು ಕರೆಯಲ್ಲ ಯಾರನ್ನು. ಹೇಮಾವತಿ ನಾಲೆ 3ನೇ ತಾರೀಕು ಮಾತನಾಡಿ ನೀರು ಸಫಿಷಿಯೆಂಟಾಗಿದ್ದರೆ ನೀರನ್ನು ಇಲ್ಲಿವರೆಗೆ ಬೇಸಿಗೆ ಬೆಳೆಗೆ ಎಲ್ಲೂ ಬಿಟ್ಟಿಲ್ಲ, ಕುಡಿಯೋ ನೀರಿಗೆ ಮಾತ್ರ ಹಳೆ ಕಾಲುವೆಗಳಿಗೆ ಮಾತ್ರ ಪ್ರತಿ ವರ್ಷ ಬಿಟ್ಕೊಂಬರ್ತಾಯಿದ್ದು. ಈಗ ಏನಾದ್ರೂ ನೀರು ಸಫಿಷಿಯೆಂಟ್ ಇದ್ದರೆ ಒಂದು ತಿಂಗಳು ಹರಿಸ್ಬೇಕಾಗತ್ತೆ ಎಲ್ಲ, ತುಮಕೂರು, ಹಾಸನ, ಮಂಡ್ಯ ಎಲ್ಲ. ಹಾಗಾಗಿ ಅದನ್ನು 3ನೇ ತಾರೀಕು ನಾನು ಮತ್ತು ಅಲ್ಲಿಯ ಉಸ್ತುವಾರಿ ಸಚಿವರು ಮಾತನಾಡಿ ತೀರ್ಮಾನ ತಗೋತೀವಿ.